ನಮಸ್ತೆ, ನೀವು ನೋಡ್ತಾ ಇದ್ದೀರಾ VIDYUTH VAANI, ನಾನು ರಿಕ್ಕಿ. ನಾವು ಚರ್ಚೆ ಮಾಡ್ತಾ ಇದ್ವಿ ಸದನದಲ್ಲಿ, ಅಸ್ತು ಅಂದರೆ ಕರೆಂಟ್ ಬಿಲ್ ರೇಟ್ ಜಾಸ್ತಿ ಆಗುತ್ತೆ, 36 ಪೈಸೆ ಏರಿಕೆ ಆಗುತ್ತೆ. ಆದರೆ ಏಪ್ರಿಲ್ 1ನೇ ತಾರೀಕಿನಿಂದ ಅದು ಲಭ್ಯವಾಗುತ್ತೆ, ಆ ರೇಟನ್ನು ಜನರು ಪಾವತಿ ಮಾಡಬೇಕಾಗತ್ತೆ ಅನ್ನೋದ್ರ ಬಗ್ಗೆ ಚರ್ಚೆಯನ್ನು ಮಾಡ್ತಿದ್ವಿ. ಎಕ್ಸಾಕ್ಟ್ಲಿ ಇವಾಗ 36 ಪೈಸೆ ಹೆಚ್ಚಿನ ಹಣವನ್ನು ನಾವು ಪಾವತಿಯನ್ನು ಮಾಡಬೇಕಾಗತ್ತೆ ಪ್ರತಿ ಯೂನಿಟ್ನ ಮೇಲೆ. ಸೊ ಇನ್ನು ಹಾಲಿನ ದರವನ್ನು ಏರಿಕೆ ಮಾಡಿದ್ದಾರೆ, 4 ರೂಪಾಯಿ ಏರಿಕೆ ಆಗಿರುವಂಥದ್ದು. ಇದರ ವಿಚಾರವಾಗಿ ಸಾಕಷ್ಟು ಪ್ರೊಟೆಸ್ಟ್ ಕೂಡ ಆಗ್ತಾ ಇದೆ. ಒಂದೆಡೆ ರೇಟ್ ಜಾಸ್ತಿ ಮಾಡ್ತಾ ಇದೆ, ರೇಟ್ ಜಾಸ್ತಿ ಮಾಡ್ತಾ ಸರ್ಕಾರ ದುಬಾರಿ ಸರ್ಕಾರ ಆಗ್ತಾ ಇದೆ ಅನ್ನುವಂಥ ಹೇಳಿಕೆಯನ್ನು ಒಂದು ಕಡೆ ಕೊಡ್ತಾ ಇದೆ. ಸೊ ಅದನ್ನು ಹೊರಗಿಟ್ಟು ನಾವು ನೋಡ್ತಾ ಹೋದ್ರೂ ಕೂಡ ಜನರಿಗೆ ದರ ಏರಿಕೆಯ ಬಿಸಿ ಅನ್ನೋದಿದೆಯಲ್ಲ, ನೀಟಾಗಿ ತಟ್ತಾ ಇದೆ. ನೀಟಾಗಿ ಈಗ ಬಸ್ ಟಿಕೆಟ್ ದರ ಆಗಿರ್ಬೋದು, ಮೆಟ್ರೋ ದರ ಆಗಿರ್ಬೋದು, ಹಾಲಿನ ದರ ಆಗಿರ್ಬೋದು, ಎಲ್ಲ ದಿನಸಿ ಐಟಮ್ಗಳಾಗಿರ್ಬೋದು, ಎಲ್ಲದರಲ್ಲೂ ಒಂದು ರೇಟ್ ಹೈಕ್ ಅನ್ನೋದಾಗಿದೆ. ಸೊ ಈಗ ಕರೆಂಟ್ ಬಿಲ್ ಒಂದಿತ್ತು, ವಾಟರ್ ಬಿಲ್ ಒಂದಿತ್ತು, ಹಾಲಿನದೊಂದಿತ್ತು. ಸೊ ಅದಕ್ಕೂ ಸರ್ಕಾರ ಕೈ ಹಾಕ್ಬಿಟ್ಟಿದೆ ಈಗ. ಸೊ ಹಿಂಗಿದ್ದಾಗ ಜನರಿಗೆ ಒಂದು ಪ್ರಶ್ನೆ ಮಾಡುತ್ತೆ, ನಾವು ನಿಮ್ಮ ಗ್ಯಾರಂಟಿ ಕೇಳೇ ಇಲ್ಲ, ನೀವಾಗೇ ಕೊಟ್ರಿ ಸೀಟ್ನ ತಗೊಳಕ್ಕೆ, ಆ ಅಧಿಕಾರದ ಗದ್ದಿಗೆನ ಏರೋದಕ್ಕೆ, ಗೆಲ್ಲೋದಿಕ್ಕೆ ಅಂತ. ಈಗ ಗೆದ್ದಾದ ಮೇಲೆ ನಮ್ಗೆ ಯಾಕೆ ಹಿಂಗೆ ಪ್ರಾಣ ಹಿಂಡ್ತೀರಾ, ನಮ್ಗೆ ಯಾಕೆ ಹಿಂಗೆ ಪ್ರಾಣ ಹಿಂಡ್ತೀರಾ? ನೀವೇನು ಗ್ಯಾರಂಟಿ ಕೊಟ್ಟರು, ನೀವೇನೇ ನೀವು ಅಭಿವೃದ್ಧಿ ಮಾಡಿದ್ರು, ಅಥವಾ ನೀವು ಇನ್ನೇನೋ ಮಾಡಿದ್ರು, 10ನೇ 10, 15, 20, 30, 40ನೇ ಅದ್ಭುತಗಳನ್ನ ನೀವು ಇಲ್ಲಿ ಕ್ರಿಯೇಟ್ ಮಾಡಿದ್ರು ಕೂಡ ಕೊನೆಗೆ ಬರುವಂಥದ್ದು ನಮ್ಮ ಜೇಬ್ಗೆನೆ, ನಮ್ಮ ಟ್ಯಾಕ್ಸಿಂದನೇ. ನೀವು ಓಡಿಸೋ ಕಾರು ಕೂಡ ನಿಮ್ಮ ಟ್ಯಾಕ್ಸಿಂದ, ನಮ್ಮ ಟ್ಯಾಕ್ಸಿಂದನೇ ಓಡುವಂಥದ್ದು, ನೀವು ತಿನ್ನೋ ಅನ್ನನೂ ಕೂಡ ನಮ್ಮ ಟ್ಯಾಕ್ಸಿಂದನೇ ಬರುವಂಥದ್ದು ಅನ್ನುವಂಥದ್ದು ಒಂದು ಜನರಿಗೆ ಮೈಂಡ್ಸೆಟ್ ಬಂದಿದೆ. ಸೊ ಒಟ್ಟಿನಲ್ಲಿ ಈಗ 36 ಪೈಸೆಯನ್ನು ವಿದ್ಯುತ್ ಬಿಲ್ ಜಾಸ್ತಿ ಆಗಿದೆ, ರೇಟ್ ಜಾಸ್ತಿ ಆಗಿದೆ, ಹಾಲಿನ ದರ ಜಾಸ್ತಿ ಆಗಿದೆ. ಸೊ ಹಾಗಾಗಿ ಸರ್ಕಾರದ ಮೇಲೆ BESCOM ಆಗಿರ್ಬೋದು ಅಥವಾ ಏನಿದು ವಿದ್ಯುತ್ ಏನು ಗುತ್ತಿಗೆ ಕಂಪನಿಗಳಿದೆಯಲ್ಲ, BESCOM ಆಗಿರ್ಬೋದು, ಹೆಸ್ಕಾಮ್ ಆಗಿರ್ಬೋದು, ಚೆಸ್ಕಾಮ್ ಆಗಿರ್ಬೋದು, ಏನು ಸರ್ಕಾರ ಆಗಿರ್ಬೋದು, ಎಲ್ಲದರಲ್ಲೂ ಕೂಡ ಅದು ಅಡ್ಜಸ್ಟ್ಮೆಂಟಲ್ಲಿ ನಡೆದೇ ನಡೆಯುತ್ತೆ. ಸೊ ಇವಾಗ ಸರ್ಕಾರ ಈಗ ಹೇಳ್ಬೋದು, ನಾವು ಅದನ್ನು ದರ ಏರಿಕೆ ಮಾಡಿಲ್ಲ, ಅದು ಕಂಪನಿ ದರ ನಿಗದಿ ಮಾಡುತ್ತೆ ಅಂತ. ಸೊ ಹಾಗಿದ್ರೆ ಸಾವಿರಾರು ಕೋಟಿ ಉಳಿಸ್ಕೊಂಡಿದ್ಯಲ್ಲ, 6,000 ಕೋಟಿ ಏನೋ ಉಳಿಸ್ಕೊಂಡಿದ್ಯಲ್ಲ ಬಿಲ್ ಪಾವತಿ ಮಾಡೋದಕ್ಕೆ ಸರ್ಕಾರ, ಅದನ್ನು ಕೇಳಲ್ವ ಹಾಗಾದರೆ BESCOM? ಅಡ್ಜಸ್ಟ್ಮೆಂಟಲ್ಲಿ ನಡೆಯುತ್ತೆ. ಸೊ ಇದು ಎವ್ರಿವನ್ ಗೊತ್ತು, ಎಲ್ರಿಗೂ ಗೊತ್ತು ವಿಷಯ, ಸತ್ಯ ಗೊತ್ತಿದೆ, ಇದು ಅಡ್ಜಸ್ಟ್ಮೆಂಟಲ್ಲಿ ನಡೆಯುತ್ತೆ. ಸರ್ಕಾರದ ಒಂದು ಒಡಂಬಡಿಕೆಯಲ್ಲೇ ಇರೋದ್ರಿಂದ ಏನಾಗುತ್ತೆ, ಹಿಂಗೋ ಒಂದು ಬ್ಯಾಲೆನ್ಸಬಲ್ ಆಗಿ ನಡ್ಕೊಂಡು ಹೋಗುತ್ತೆ, ಅದು ಒಪ್ಕೊಳ್ಳೋ ವಿಚಾರನೇ. ಬಟ್ ಆದರೆ ಸರ್ಕಾರಕ್ಕೆ ಬಾಕಿ ಉಳಿಸ್ಕೊಂಡಿದೆ ಅಂತ, ಸರ್ಕಾರ ಬಾಕಿ ಉಳಿಸ್ಕೊಂಡಿದೆ ಅಂತ ಹಣವನ್ನು ಬೇರೆ ಇನ್ನೆಲ್ಲಿಂದನೋ ತೆಗಿಬೇಕು ಅನ್ನೋ ಕಾರಣಕ್ಕೆ ಜನರ ಮ್ಯಾಕ್ ಯಾಕೆ ಚಪ್ಪಡಿ ಕಲ್ಲು ಎತ್ತಾಕ್ತೀರಾ ಅನ್ನುವಂಥದ್ದು ಸಾರ್ವಜನಿಕರ ಪ್ರಶ್ನೆ.
ದಿನ ದುಡ್ದು ತಿಂತಾರಲ್ಲ, ದಿನಗೂಲಿ ಮಾಡಿ ತಿಂತಾರಲ್ಲ, ತಿಂಗಳಾನ್ಗಟ್ಲೆ EMI ಕಟ್ಕೊಂಡು ತಮ್ಮ ಬದುಕನ್ನ ನೋಡೋದಕ್ಕೆ ನೋಡ್ತಾ ಇರ್ತಾರಲ್ಲ, ಅವ್ರುಗಳ ಪ್ರಶ್ನೆ. ನಿಮಗೆ ಎಲ್ಲಿ ದುಡ್ಡು ಕಮ್ಮಿ ಆಗ್ತಿದೆ ಅಲ್ಲಿ ಎತ್ತು ಬಿಡ್ತೀರಾ, ನಾವು ಕಟ್ಟಬೇಕು ನಿಮಗೆ, ನಾವೇನು ಮಾಡೋಣ ಸ್ವಾಮಿ, ನಮ್ಗೆ ಯಾವುದು ನೀವು ಖರ್ಚು ಮಾಡೋದಕ್ಕೆ ಟ್ಯಾಕ್ಸ್ ನಮಗೆ ಕೊಡಲ್ವಲ್ಲ, ಅಥವಾ ಒಂದು ಸ್ವಲ್ಪ ತಗೊಳ್ಳಿ ಅಂತ ನೀವು ಕೊಡಲ್ವಲ್ಲ, ನಮಗೆ ಕೊಡಲ್ವಲ್ಲ, ಸೊ ನಾವೇ ಅದನ್ನು ಕಟ್ಟಬೇಕಲ್ಲ ಅನ್ನೋ ಜನರ ಪ್ರಶ್ನೆ, ಸಮಸ್ಯೆ. ಸೊ ಇದರಲ್ಲಿ ಜನರಿಗೆ ಒಂದು ಕನ್ಫ್ಯೂಸ್ ಮಾಡುತ್ತೆ. ಸರಿ, ಹಾಗಾದರೆ ನಮ್ಮದು ಗೃಹಜ್ಯೋತಿ ಯೋಜನೆ ಇದೆ, ಸೊ ಹಾಗಿದ್ರೆ ನಮ್ಗೆ ಹೆಂಗೆ ಟ್ಯಾಕ್ಸ್ ಆಗುತ್ತೆ ಸರ್ ಅಂತ ಕೇಳಿದ್ರೆ, ಇಲ್ಲ, ಅದು ಏನು ನಿಗದಿ ಆಗಿದೆ ಇಷ್ಟು ಯೂನಿಟನ್ನು ಬಳಸಿದ್ರ ಮೇಲೆ ಪೇ ಮಾಡಬೇಕು ಅಂತಿದೆಯಲ್ವಾ. ಸೊ ಇದರಲ್ಲಿ ಏನಾಗುತ್ತೆ, ಹೆಚ್ಚಿನ ಬಳಕೆಗೆ 36 ಪೈಸೆ ಆ್ಯಡ್ ಆಗ್ತಾ ಹೋಗುತ್ತೆ. ಸೊ ಇದ್ಯಾವುದು ಬದಲಾವಣೆ ಆಗಲ್ಲ. ಸೊ ಓಕೆ, ಎನಿವೆ ಸರ್ಕಾರ ಒಟ್ಟಿನಲ್ಲಿ ಜನರನ್ನ ಕಿತ್ತು ತಿನ್ನೋದಕ್ಕೋ, ಬಡ್ದು ತಿನ್ನೋದಕ್ಕೋ, ಬಗ್ದು ತಿನ್ನೋದಕ್ಕೋ ಮುಂದಾಗಿದೆ. ಸೊ ನಾವುಗಳು ಕೂಡ ಅವರಿಗೆ ದಾರಿ ಇರುವಂಥ ಪರಿಸ್ಥಿತಿ ಎದುರಾಗಿದೆ ಇರುವಂಥ ಮೈಂಡ್ಸೆಟ್ಟು ಸಾರ್ವಜನಿಕರದ್ದು. ಇದಾಗಿತ್ತು ಈ ಕ್ಷಣದ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ VIDYUTH VAANI. Thank you.